ಕಾರಣ ಏನು ಅಂತಂದ್ರೆ, ನಾನು ಹೇಳಬೇಕಾಗಿರುವಂತಹದ್ದು ಇಷ್ಟೆಲ್ಲವನ್ನು ಕೊಟ್ಟಾನ ಒಂದು ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ತಗೊಂಡು ಬಂದು ಏನ್ರಿ ಭಾರಿ ಫೋಟೋ ಬರ್ತಾವ ಅಂತ ಹೇಳ್ತೀವಲ್ಲ, ಭಗವಂತ ಎರಡು ಕ್ಯಾಮ್ರಾ ಫಿಕ್ಸ್ ಮಾಡ್ಯಾನ ನಮ್ಮ ಕಣ್ಣಿಗೆ, ನಮ್ಮ ದೇಹಕ್ಕ. ಕಣ್ಣ ನೋಡ್ರಿ ಎಷ್ಟು ಅದ್ಭುತ ಐತೆ ಅಂತಂದ್ರೆ, ಎಷ್ಟು ಮಂದಿ ನೋಡ್ತೀರ ಅಷ್ಟು ಮಂದಿ ಕ್ಯಾಪ್ಚರ್ ಮಾಡ್ಕೊಳ್ಳುವಂತದ್ದು. ನಮ್ ಕ್ಯಾಮ್ರಾ ಒಂದು ನೂರು ಮೀಟರ್ ಮೇಲೆ ಹೋದ್ರೆ ಮತ್ತೆ ಬ್ಲರ್ ಕಾಣ್ತೈತೆ, ಅದು ಕಾಣ ಕಾಣಂಗಿಲ್ಲ. ಆದ್ರೆ ಇಲ್ಲಿಂದ ಹಿಡ್ಕೊಂಡು ರೋಡ್ ಮಟ್ಟ ನಿಂತರೂ ಸಹಿತ ಮಂದಿ ಹೋಗುದನ್ನ ಬರುವುದನ್ನ ನೋಡಿ ಕ್ಯಾಪ್ಚರ್ ಮಾಡ್ಕೊಂಡು ಸ್ಟೋರೇಜ್ ಮಾಡ್ಕೊಳ್ಳುವಷ್ಟು ಮಟ್ಟಿಗೆ ನಾಲ್ಕುನೂರು ಗ್ರಾಮ್ ಇರತಕ್ಕಂಥ ಮೆದುಳಿನೊಳಗೆ ಎಷ್ಟಾಕೊಂಡ ಸ್ಟೋರೇಜ್ ಕೆಪಾಸಿಟಿಯನ್ನ ಭಗವಂತ ಇಟ್ಟಾನಂದ್ರೆ ಆ ಭಗವಂತ ಎಷ್ಟು ದೊಡ್ಡವಿರ್ಬೇಕು ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಹಾಗಾದ್ರೆ ಇಷ್ಟೆಲ್ಲ ಮಾಡೋ ಒಬ್ಬ ಅದಾನಲ್ಲ ಭೂಮಿ ಮೇಲೆ, ಮತ್ತೆ ಎಲ್ಲದಕ್ಕೂ ಬಿಲ್ ಕೊಟ್ಟಂಗ ಅವನ್ಗೆ ಯಾವ ಬಿಲ್ ಕೊಡವ್ರ? ಅವನಿಗೆ ರೊಕ್ಕದ ಬಿಲ್ ಕೊಟ್ರೆ ನಡೆಯಂಗಿಲ್ಲ. ಎಲ್ಲಾರು ಹೋಗಿ ಅದಕ್ಕದಕ್ಕೆ ಬಿಲ್ ಕೊಡ್ತಿರಲ್ಲ, ಕರೆಂಟಿಗೆ ನೀರಿಗೆ ಬಿಲ್ ಕೊಟ್ಟಂಗೆ ಪರಮಾತ್ಮನಿಗೆ ಬಿಲ್ಲಿನ ಅವಶ್ಯಕತೆ ಇಲ್ಲ. ನಿಮ್ಮ ಪರಿಶುದ್ಧವಾಗಿರುವಂತ ದಿಲ್ಲನ್ನ ಮಾತ್ರ ಪರಮಾತ್ಮ ಕೊಟ್ಟು ಬಿಟ್ರೆ ಅಂದ್ರೆ ಆ ಬಿಲ್ ಕೊಟ್ಟಿದ್ರಕ್ಕಿಂತಲೂ ದೊಡ್ಡದಾಗ್ತದ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳಿಯಾಗಿಟ್ಟುಕೋಬೇಕಾಗ್ತದೆ. ಹೊತ್ತದ್ದು ಹೊನ್ನಾಗಲಿ ಮಣ್ಣಾಗಲಿ ಅದರ ಭಾರ ಒಂದೇ. ಸ್ವತಂತ್ರ ಧೀರ ಸಿದ್ಧೇಶ್ವರ, ನಿನ್ನನ್ನು ಪೂಜಿಸುವ, ನಿನ್ನನ್ನು ಭಜಿಸುವ, ನಿನ್ನನ್ನು ಯಜಿಸುವ ಶಕ್ತಿ ನೂರಾದರೂ ನಿನ್ನ ಉದ್ಧಾರ ಒಂದೇ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿ ಚಿಂತನೆಯನ್ನ ನಾವು ಮಾಡ್ತಾ ಇದ್ದೇವೆ. ಶರಣರು ಪ್ರಚಾರ ಪ್ರಿಯರಲ್ಲ, ಅವರು ಪ್ರಶಾಂತ ಪ್ರಿಯರು. ಶರಣರು ಜನಗಳನ್ನ ತಮ್ಮ ಮಾತಿನಿಂದ ಎಚ್ಚರಿಸಿ ಜನರ ಜೀವನವನ್ನ ಎತ್ತರಿಸಿದವರು. ಮಾತಿನಿಂದ ಎಚ್ಚರಿಸಿದರು, ತಮ್ಮ ನುಡಿಯಿಂದ ಅವರನ್ನ ಎತ್ತರಿಸಿದರು. ಅಂತ ಶರಣರು, ಅನೇಕ ರೀತಿಯ ಶರಣರು ಅನೇಕ ರೀತಿಯ ಶೋಧನೆಯ ಸಂಶೋಧನೆಯ ಮಾತುಗಳನ್ನ ನಮಗೆ ಹೇಳಿ ಹೋಗಿದ್ದಾರೆ. ಅರವತ್ತೆಂಟು ಸಾವಿರ ವಚನಗಳ ಹಾಡಿ ಹಾಡಿ ಸೋತಿ ತನ್ನ ಮನ ನೋಡಯ್ಯ, ಹಾಡುವುದೊಂದೇ ವಚನ, ನೋಡುವುದೊಂದೇ ವಚನ, ವಿಷಯ ಬಿಟ್ಟು ನಿರ್ವಿಷಯನಾಗುವುದೊಂದೇ ವಚನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನನಲ್ಲಿ. ಸೊನಲಾಪುರದ ಸಿದ್ದರಾಮ ಶಿವಯೋಗಿ ಒಂದು ವಚನದಲ್ಲಿ ಹೇಳ್ತಾರೆ, ಅರವತ್ತೆಂಟು ಸಾವಿರ ವಚನಗಳನ್ನ ಹಾಡಿ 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 ಮನಸ್ಸು ಗೆಲ್ಲಬೇಕಾಗಿತ್ತು, ಆದ್ರೆ ಮನಸ್ಸು ಸೋತ್ ಹೋಗ್ಯದ ಅಂತ ಹೇಳ್ತಾರ ಅವರು. ಒಬ್ಬರ ಅಷ್ಟು ವಚನ ಬರೆದಾರ ಅಂದ್ರೆ ಎರಡೆಂಬತ್ತು ಕೋಟಿ ವಚನಗಳು ಅಂತ ತಿಳ್ಕೊಂಡು ಪ್ರಭುದೇವರು ಬಳಸ್ತಾರ. ಆದ್ರೆ ಸಿಕ್ಕಿರುವಂತ ವಚನಗಳು ಇಪ್ಪತ್ತಾರು ಸಾವಿರದ ನಾಲ್ಕುನೂರು ವಚನಗಳು ಸಿಕ್ಕಾವು.
ಇನ್ನು ಕೆಲವು ವಚನ ಸಾಹಿತ್ಯ ಕೆಲವೊಂದಿಷ್ಟು ಯಾರ್ದೋ ಮನೆಯೊಳಗ ಹುಗಿದು ಹೋಗ್ಯಾವ, ಕೆಲವು ಸುಟ್ಟು ಹೋಗ್ಯಾವ, ಕೆಲವನ್ನು ನಾಶ ಬೇಕಂತನ ಮಾಡಿದರು. ಇದು ಈ ಸಂಸ್ಕೃತಿ ನಮ್ಮ ನಾಡಿನೊಳಗ ಈಗಷ್ಟೇ ಬಂದಿತ್ತು ಅಂತಲ್ಲ, ಪೂರ್ವ ಇದರ್ಲಿಂದನೂ ಈ ಸಂಸ್ಕೃತಿ ನಮ್ಮ ನಾಡಿನೊಳಗೆ ಬಹಳಷ್ಟು ನಾವು ಅಂಥವೆಲ್ಲ ಸಾಹಿತ್ಯವನ್ನ ಸುಟ್ಟು ಹಾಕಿರುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಎಲ್ಲ ಶರಣರ ತಾತ್ವಿಕ ವಿಚಾರ ಏನು ಅಂತಂದ್ರೆ, ಮಹಾರಾಷ್ಟ್ರದೊಳಗಿರುವಂಥ ಸಂತ ಪರಂಪರೆ ಇರಬಹುದು, ಉತ್ತರ ಭಾರತದೊಳಗಿರುವಂತಹ ನಾಥ ಪಂಥದವರಿರಬಹುದು, ಹನ್ನೆರಡನೇ ಶತಮಾನದ ಎಲ್ಲ ಶರಣರಿರಬಹುದು, ಇವರೆಲ್ಲರೂ ದೇವರ ಬಗ್ಗೆ ಒಂದು ಅದ್ಭುತವಾಗಿರುವಂಥ ಪರಿಕಲ್ಪನೆಯನ್ನ ನಮ್ಮ ಮುಂದೆ ಕಂಡುಕೊಂಡು ಕೊಡ್ತಾರೆ. ದೇವರು ಇದಾನೆ, ಹುಟ್ಟಿದ ಒಂದ್ ದಿವಸ ಸಾಯ್ತಾನೆ. ಇದನ್ನೆಲ್ಲರೂ ತಲೆಯಾಗಿಟ್ಟುಕೊಳ್ಬೇಕು. ದೇವರು ಇದಾನೆ, ಹುಟ್ಟಿದವ ಒಂದು ದಿವಸ ಸಾಯ್ತಾನ ಅಂತ. ಯಾವುದು ದೇಹ ಹುಟ್ಟದ ಅದು ಸಾಯಕನ ಬೇಕು, ಯಾವುದು ಕಟ್ಟಿವಿ ಅದು ಬೀಳಾಕ ಬೇಕು, ಯಾವುದು ನಿಂತದ ಅದು ಕುಂದ್ರಾಕ ಬೇಕು. ಇದು ಜಗತ್ತಿನ ನಿಯಮ ಅದ. ಇಲ್ರಿ, ನಾ ಸಾಯಲಾರ್ದಂಗ ಒಳಗ ಒಂದು ಚಲೋ ವಜ್ರ ಪಂಜರವನ್ನ ಮಾಡಿ ಇಟ್ಕೊಂತೀನಿ ಅಂದ್ರೂ ಸಾವು ಬರುವುದ. ವಜ್ರ ಪಂಜರದೊಳಗಿಟ್ಟು ನೀನು ನನ್ನನ್ನು ನಾ ಕಾಯ್ಕೋತೀನಿ ಅಂದ್ರೂ ಸಹಿತ ಸಾವು ಬರುವುದೇ. ನಾನು ಸಾವಿನ ಬಗ್ಗೆ ವಿಚಾರ ಮಾಡ್ಲಿಲ್ಲ ಅಂದ್ರೂ ಸಾವು ಬರ್ತದ, ಸಾವಿನ ಬಗ್ಗೆ ಪಿ ಎಚ್ ಡಿ ಮಾಡಿದ್ರೂ ಸಾವು ಬರ್ತದ, ನನಗೆ ಸಾವಂದ್ರೆ ಗೊತ್ತ ಇಲ್ಲ ಅಂದ್ರೂ ಸಾವು ಬರತೈತೆ. ಅದಕ್ಕೆ ನಾವೇನ್ ತಿಳ್ಕೊಬೇಕು, ದೇವ್ರು ಇದಾನೆ, ಹುಟ್ಟಿದವ ಒಂದು ದಿವಸ ಸಾಯ್ತಾನ. ಇದನ್ನ ಯಾಡ ತಲೆಯಾಗ ಇಟ್ಕೊಂಡ್ ಬಿಟ್ರೆ ಎಷ್ಟೋ ಸಮಸ್ಯೆಗಳು ನಮಗ್ ಕಡಿಮೆ ಆಕೊಂತ ಬರ್ತಾವ. ದೇವ್ರು ಇದಾನೆ, ಹ್ಯಾಗದಾನ, ಹೆಂಗದಾನ, ಎಲ್ಲದಾನ, ಒಂದ ಎರಡ ಪ್ರಶ್ನೆ ನಮ್ ತಲೆಯಾಗ. ನಾವು ನೀವು ತಿಳ್ಕೊಂಡಿರುವಂತ ದೇವರು ನಾವೇನ್ ತಿಳ್ಕೊಂಡಿವಿ? ಬಹಳಷ್ಟು ಮಂದಿ ಬಹಳ ತರದ ದೇವರುಗಳನ್ನ ತಿಳ್ಕೊಂಡಿದ್ದಾರೆ. ಆದ್ರೆ ಎಲ್ಲರೂ ಒಪ್ಪುವಂತದ್ದೇನು ಅಂತಂದ್ರೆ, ದೇವ್ರ ಅದಾನ, ಹೆಂಗದಾನ ಅಂತಂದ್ರೆ ಅವ ಸಸಿಯೊಳಗನ ರಸದ ರುಚಿ ಅಂತಿದ್ದಿತ್ತು. ದೇವ್ರ ಹೇಗದಾನ ಅಂತಂದ್ರೆ ಅಲ್ಲಿ ಹಿಂದಿದ್ದ ಹರಿದು ಹೊಂಟಿರುವಂತ ನೀರಿಗೆ ಏನಾದ್ರೂ ಒಂದನ್ನ ಕಟ್ಟಿ ಆ ಕಟ್ಟೆಯಿಂದ ಅದರೊಳಗೆ ಒಂದು ಕರೆಂಟ್ ಉತ್ಪಾದನೆ ಮಾಡಬೇಕು ಅಂತ ತಿಳ್ಕೊಂಡು ಲಿಂಗನಮಕ್ಕಿ ಜಲಾಶಯವನ್ನ ಕಟ್ಟಿ ಅದರಿಂದ ಕರೆಂಟ್ ಅನ್ನು ಉತ್ಪಾದನೆ ಮಾಡುವಂತ ಒಂದು ಘಟಕವನ್ನ ಅವರು ಸ್ಥಾಪನೆ ಮಾಡ್ತಾರ ಅಂತಂದ್ರೆ ನೀರಿನೊಳಗೆ ಕರೆಂಟ್ ಐತನ್ನುವಂತ ತತ್ವವನ್ನ ಅವತ್ತಿನ ಕಾಲಕ್ಕೆ ಶರಣರು ವಚನದೊಳಗೆ ಬರದಾರ. ಉದಕದೊಳಗೆ ಬೈಚಿಟ್ಟ ಬಯಕೆಯ ಕಿಚ್ಚಿನಂತಿದ್ದಿತ್ತು. ಕೆಟ್ಟ ಚಂದ ಹೇಳ್ಯಾರ ನೋಡ್ರಿ ಅದನ್ನ. ವಚನ ಸಾಹಿತ್ಯದೊಳಗೆ ಏನಿಲ್ಲ ಅಂತ ಮಾಡ್ರಿ ನೀವು, ಎಲ್ಲವನ್ನೂ ಹೇಳ್ಯಾರ. ತಿಳ್ಕೊಳ್ಳುವಂತ ಔದಾರ್ಯ ಇಲ್ಲ ಅಷ್ಟೇ.
ಅವ್ರು ಮುಂದುವರೆದು ಹೇಳ್ತಾರ. ಮತ್ತೆ ಕರೆಂಟ್ ಐತೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ನಿಮಗ್ ನೀರು ಕುಡ್ದಾಗ ಯಾರಿಗಾರ ಶಾಕ್ ಹೊಡೆದೈತನ್? ಕುಂತಿರಲ್ಲ. ಯಾರಿಗಾರ ನೀರು ಹೊಡೆದಾಗ ಕುಡ್ದಾಗ ಯಾರಿಗೂ ಶಾಕ್ ಹೊಡೆದೈತನ್? ಶಾಕ್ ಹೊಡಿಲ್ಲ. ನೀರಿನೊಳಗೆ ಬೆಂಕಿ ಇಟ್ಟಾನ ಭಗವಂತ, ಆದ್ರೆ ಶಾಕ್ ಹೊಡಿಲಾರದಂಗೆ ಇಟ್ಟಾನಲ್ಲ, ಇದು ಅವನ ವೈಶಿಷ್ಟ್ಯ. ನಮ್ಮ ವೈಶಿಷ್ಟ್ಯಗಳು ಬೇರೆ, ಭಗವಂತನ ವೈಶಿಷ್ಟ್ಯ ಬೇರೆ. ಅವರು ಅಲ್ಲಿ ಲಿಂಗನಮಕ್ಕಿ ಜಲಾಶಯವನ್ನ ಸ್ಥಾಪನೆ ಮಾಡಿ ಕರೆಂಟ್ ಅನ್ನ ಕಂಡು ಹಿಡಿದ್ರಲ್ಲ ಶರಣರ, ಅವತ್ತನ ಆ ವಿಚಾರವನ್ನು ಫಿಲಾಸಫಿ ಒಳಗೆ ಹೇಳ್ತಾರ ಅಂತಂದ್ರೆ ಅವರು ಕೂಡ ಬಹಳ ದೊಡ್ಡವರು. ಅವ್ರು ಹೇಳ್ತಾರ, ಸಸಿ ಒಳಗನ ರಸದ ರುಚಿ ಅಂತಿದ್ದಿತ್ತು. ಒಂದು ಮಾವಿನ ಹಣ್ಣಿನ ಸಸಿಯನ್ನ ತೆಗೆದುಕೊಂಡು ಬರ್ತೀರಪ್ಪ ಮನೆಗೆ. ಮಾವಿನ ಹಣ್ಣನ್ನ ಸಸಿಯನ್ನ ತೆಗೆದುಕೊಂಡು ಬಂದು ಮನೆಯಾಗ ಇಟ್ಟುಕೊಂಡಾಗ ಆ ಸಸಿಯನ್ನ ಹಚ್ಚಿ ಒಂದಿಷ್ಟು ದಿವಸಗಳ ಕಾಲ ಪೋಷಣೆಯನ್ನ ಮಾಡ್ತೀರಿ. ಮುಂದದು ಹೂ ಬಿಡುತ್ತದ, ಹಣ್ಣು ಬಿಡುತ್ತದ. ಅಲ್ಲಿ ಮಠ ಹೂವ ಹಣ್ಣ ಕಾಯಿ ಎಲ್ಲ ಅದರೊಳಗೆ ಅದಾವ. ಆದ್ರೆ ಅದು ಸಸಿ ಇದ್ದಾಗ ಅದು ಹೊರಗೆ ತೋರಕ್ ಆಗೋದಿಲ್ಲ. ಅದು ತೋರಬೇಕಾಗಿತ್ತು ಅಂದ್ರೆ ಒಂದಿಷ್ಟು ಸಮಯ ಬೇಕಾಗ್ತದೆ. ಸಮಯ ಬೇಕಲ್ಲ. ಮತ್ತೆ ಇವತ್ತು ರಾತ್ರಿ ಹಚ್ಚಿದ್ದ ಗಿಡ ತಗೊಂಡು ಹೊಳ್ಳ ಬಳ್ಳ ಅದನ್ನ ಕಿತ್ತು ಕಿತ್ತು ಬೇರೆ ಬೇರೆ ಕಡೆ ಹಚ್ಕೊಂತ ಬೆಳೆಯವಲ್ಲ ಅಂತ ತಿಳ್ಕೊಂಡು ಇವತ್ತು ಹಚ್ಚಿದ್ದ ಜಾಗ ಬಿಡುದು, ಮತ್ತೊಂದ್ ಜಾಗದಾಗ ಹಚ್ಚೋದು, ಮತ್ತೊಂದ್ ಜಾಗದಾಗ ಬಿಡುದು, ಮತ್ತೊಂದ್ ಜಾಗದಾಗ ಹಚ್ಚೋದು, ಹಿಂಗ ಕಿತ್ಕೊಂತ ಹೋದ್ರೆ ಅದು ಗಿಡ ಹತ್ತಲಿಕ್ಕೆ ಸಾಧ್ಯ ಇಲ್ಲ. ಒಂದು ಗಿಡವನ್ನ, ಅದು ಯಾವುದೇ ಹಣ್ಣಿನ ಗಿಡ ಇರಲಿ ಮತ್ತೊಂದು ಗಿಡ ಇರಲಿ, ಇಲ್ಲಿ ಕುಂತವ್ರು ಒಂದ್ ತಲೆಯಾಗ ಇಟ್ಕೋಬೇಕು, ಪ್ರಕೃತಿಯನ್ನು ಎಂದು ಕೆಡಿಸಿ ಬದುಕಬಾರದು. ಭಗವಂತ ಎಷ್ಟು ಎಲ್ಲವನ್ನು ನಮಗ ಧಾರೆಯನ್ನ ಎರೆದು ಬಿಟ್ಟಾನ. ಎಷ್ಟು ಧಾರೆ ಎರೆದ ನಾವು ನಮ್ಮ ಸಲುವಾಗಿ, ಏನ್ ಬೇಕು ಅವನ್ನೆಲ್ಲ ಕೊಟ್ಟು. ನೀ ಹುಟ್ಟಿದ ಮೇಲೆ ಎಲ್ಲವೂ ಸ್ಥಾಪನೆ ಆಗಿಲ್ಲ. ಇಲ್ಲಿ ಕುಂತವ್ರೆಲ್ಲರೂ ತಿಳ್ಕೋಬೇಕು, ನಾ ಹುಟ್ಟಿದ ಮೇಲೆ ಎಲ್ಲವೂ ಸ್ಥಾಪನೆ ಆಗಿಲ್ಲ. ನಾ ಹುಟ್ಟೋದಕ್ಕಿಂತ ಪೂರ್ವದೊಳಗ ನನಗೆ ಬೇಕಾಗಿರುವಂತ ತಾಯಿ ಎದೆ ಹಾಲಿನಿಂದ ಹಿಡಿದುಕೊಂಡು ನೀ ಮುಂದೆ ಬದುಕಾಕ ಏನೇನು ಬೇಕು ಎಲ್ಲವನ್ನ ಸೃಷ್ಟಿ ಮಾಡಿ ಚಂದ ಬದುಕಂತ ತಿಳ್ಕೊಂಡು ನಮ್ಮನ್ನ ನಿಮ್ಮನ್ನ ತಂದು ಬಿಟ್ಟಾನಲ್ಲ, ಇದಕ್ಕರ ಒಂದು ಸಲ thanks very much ಅಂತ ಭಗವಂತಗೆ ಹೇಳುದು. ಬರೇ ಬಸ್ ಸ್ಟ್ಯಾಂಡ್ ಕುಂದ್ರದಕ್ಕ ಸೀಟ್ ಬಿಟ್ಟು ಕೊಟ್ರೆ thanks ಅಂತ ಹೇಳವ್ರ ಅದು ಹೇಳ್ತಿರಿಲ್ಲ. ಬಸ್ ಸ್ಟ್ಯಾಂಡ್ ಸೀಟ್ ಬಿಟ್ಟು ಕೊಟ್ರೆ ಹೇಳ್ತಿರಿಲ್ಲ. ಕೆಲವು ಮಂದಿ ಒಂದಿಷ್ಟು ಒಂದು ಗ್ಲಾಸ್ ನೀರು ಕೊಟ್ರೆ thanks ಅಂತ ಹೇಳ್ತೀವಿ. ಒಂದು ಗ್ಲಾಸ್ ನೀರು ಕೊಟ್ಟವ್ರಿಗೆ ಧನ್ಯ ಹೇಳ್ಬೇಕು, ಧನ್ಯವಾದ ಹೇಳ್ಬೇಕು ಅನ್ನೋದು ಗೊತ್ತದ. ಮತ್ತ ಬರೀ ಶೀಟ್ ಬಿಟ್ಟು ಕೊಟ್ರೆ ಧನ್ಯವಾದ ಹೇಳ್ಬೇಕಂತ ಗೊತ್ತದ. ಇಷ್ಟೆಲ್ಲ ಕೊಟ್ಟಾನಲ್ಲ ಪರಮಾತ್ಮ, ಏನ್ ಕೊಟ್ಟಿಲ್ಲ ಹಂಗ ನೆನಪು ಮಾಡ್ಕೊಡ್ರಿ. ಕೊಟ್ಟಿದ್ದನ್ನ ನೆನಪು ಮಾಡ್ಕೊಳಂಗಿಲ್ಲ ನಾವು. ಗುಡಿಗೆ ಹೋದ್ವಿ ಅಂತಂದ್ರೆ ಬರೀ ಏನು ಬೇಕು ಅದನ್ನ ಬೇಡೋದ ಬೇಡೋದ ಹಂಗ ದೇವ್ರ ಹತ್ರ, ನನಗ ಅದನ್ನು ಕೊಡು, ನನಗೆ ಇದನ್ನು ಕೊಡು, ನನಗೆ ಹಂಗ ಮಾಡು, ನನಗೆ ಹಿಂಗ ಮಾಡು, ಎಟ್ಟು ಬೇಡ್ಕೊಳ್ಳೋರು ಅವನ ಹತ್ರ. ಏನು ಕೊಟ್ಟಿಲ್ಲ ಹೇಳಿ ನೋಡೋಣ. ನಾವು ದಿವಸ ಹೋಗಿ ದೇವರ ಮುಂದೆ ದೀಪ ಹಚ್ತೀವ್ರಿ ಅಜ್ಜಾರ, ಅವ ಕಣ್ಣ ತೆಗಿವಲ್ರಿ ನಮಗ ಅಂತ ಬಾಳ ಮಂದಿ ಅಂತಾರ. ದೇವರ ಮುಂದೆ ದೀಪ ಹಚ್ಚಿ ಕಣ್ಣ ತೆಗಿವಲ್ಲ ಅಂತ ಹೇಳೋರ್ ನಾ ಕೇಳ್ತೀನಿ, ಅವ ಕಣ್ಣು ಮುಚ್ಕೊಂಡು ಕುಂತಿದ್ರಿ ಜಗತ್ತು ಹಿಂಗ ಯಾಕೆ ಇರ್ತಿತ್ತು?
ಅವ ಕಣ್ಣು ತಕ್ಕೊಂಡು ನಮ್ಮನ್ನ ನೋಡಾಕತ್ತಾನ. ಆದ್ರೆ ನಾವ್ ಅನ್ಕೊಂಡಿವಿ ಎರಡ್ ಹೊತ್ತು ದೀಪ ಹಚ್ಚಿನ್ರಿ. ಎಟ್ಟ ದೀಪ ಹಚ್ಚಿರಿ? ಇಟ್ಟ ಎಣ್ಣೆ ಇಟ್ಟ ಬತ್ತಿ, ಆಟ ಎಣ್ಣೆ ತಗೊಂಡು ಹೋಗಿ ಆ ದೇವ್ರ ಮುಂದೆ ಹಚ್ಚಿ ಆ ಎಣ್ಣಿನ ಆ ಗುಡಿ ಕಂಬಕ್ಕೆ ಒರೆಸಿ ಅದನ್ನ ನೋಡ್ಲಾರ್ದಂಗ ಮಾಡಿ ನಾನೇನು ಮುಂದೆ ದೀಪ ಹಚ್ಚಿನ ಅಂತ ಊರು ತುಂಬ ಹೇಳ್ಕೊತ ಅಡ್ಡಾಡೋರು ನಾವು. ಅವ ಎಂದರೆ ಹೇಳನೇನ್ ಹಗಲಿ ಸೂರ್ಯ ಅನ್ನುವಂತ ದೀಪ ಹಚ್ಚಿಟ್ಟಾನ, ರಾತ್ರಿ ಆದ್ರ ಚಂದ್ರ ಅನ್ನುವಂತ ದೀಪ ಹಚ್ಚಿಟ್ಟಾನ. ಯಾಕೆ ನಾ ಮಾಡಿನ ಅಂತ ತಿಳ್ಕೊಂಡು ಎಂದು ಭಗವಂತ ಹೇಳಲ್ಲ ನಿಮ್ಮ ಮುಂದೆ. ಮತ್ತೆ ನಿಮ್ಮ ಮನೆಯಾಗ ನಿಮ್ಮ ಮನೆಯೊಳಗ ಕರೆಂಟ್ ಬಂದ್ರ ಅದಕ್ಕೆ ಬಿಲ್ ಕಟ್ತೀರ ಇಲ್ಲ? ಕಟ್ತೀರ ಇಲ್ಲ ನೀವು? ಏನ್ ಡೈರೆಕ್ಟ್ ಹಾಕೊಂಡ್ರಿ ಮತ್ ಲೈನ್ ಇಲ್ಲಲ್ಲ? ನಿಮ್ಮ ಮನೆಗೆ ಕರೆಂಟ್ ಬಂದ್ರೆ ಬಿಲ್ ಕಟ್ಟಬೇಕನ್ನೋದು ನಿಮಗೆಲ್ಲರಿಗೂ ಗೊತ್ತದ. ಕರೆಂಟ್ ಬಿಲ್ ಕಟ್ತೀರಿ, ನೀರು ಮನೆ ಮಠ ಬಂದ್ರೆ ಬಿಲ್ ಕಟ್ತೀರಿ, ಮತ್ತ ಭೂಬಾಡಿಗೆ ಅಂತ ಕಟ್ತೀರಿ, ಪಂಚಾಯತಿ ಅಂತ ಕಟ್ತೀರಿ. ಎದಕ್ಕ? ಅವರೆಲ್ಲ ಕೊಟ್ಟಿದ್ದ ಸೌಕರ್ಯಕ್ಕಾಗಿ ಅವರಿಗೆ ಬಿಲ್ ಕಟ್ತಿರಲ್ಲ. ಮತ್ತ ಅವ್ರ ಸೌಕರ್ಯವನ್ನು ಊಟ ಮಾಡಕತ್ತಂತ ಟೈಮ್ದೊಳಗ ನಂದು ಬಳಸಿಕೊಂಡು ನಂದೆಲ್ಲ ಬಳಸಿಕೊಂಡು ನೀವು ಬಿಲ್ ಕಟ್ಟಿಸ್ಕೊಳಕತ್ತೀರಿ, ಮತ್ತ ನನಗೂ ಒಂದಿಷ್ಟು ಬಿಲ್ ಕಟ್ರಿ ಅಂತ ತಿಳ್ಕೊಂಡು ಭಗವಂತ ಏನಾದ್ರು ಲಿಸ್ಟ್ ಕೊಟ್ರ ಅವಂಗ ಯಾವ ಬಿಲ್ ಕಟ್ಟವ್ರ? ಯಾವ ಬಿಲ್ ಕಟ್ಟವ್ರ? ಏನ್ರಿ ಕಾರ್ಯಕ್ರಮ ಮಾಡಕತ್ತೀವಿ, ಒಂದ್ ಸ್ವಲ್ಪ ಏನಾರ ಕೊಡ್ರಿ ಅಂದ್ರೆ ನೋಡು, ನಾಳೆ ಮುಂದ್ ಕೊಟ್ರ ತಾಳ, ಆಮೇಲೆ ಬಾ. ಮೊದಲು ವಾಗ್ದಾನ ಮಾಡೋದು, ಆಮೇಲೆ ಕೇಳಕ್ ಹೋದಾಗ ನಿಧಾನ ಮಾಡೋದು, ಮತ್ತ ಆಮೇಲೆ ಸಮಾಧಾನ ಮಾಡೋದು. ಇಷ್ಟೆಲ್ಲ ಮಾಡಿದ ಮೇಲೆ ಕೊಟ್ರ ಕೊಟ್ಟ, ಬಿಟ್ರೆ ಬಿಟ್ಟು, ಅಟ್ರೊಳಗೆ ಮುಗ್ದ ಹೋಗಿರ್ತದೆ ಅಂದ್ರೆ ಹೋಗಿ ಹೋಗಿ ಬಿಡು ಮುಗಿತೆ ಅಂತ. ಅವ ಕೊಟ್ಟ ಬಿಲ್ಲ ಅವ ಇಷ್ಟ ಹಾಕೊಂಡ ಕೊಟ್ಟ, ನನಗ್ ಬಿಲ್ ಕೊಡು. ಒಂದು ಗ್ಯಾಸ್ ತಗೊಂಡು ಬಂದ್ರೆ ಎಷ್ಟೈತಮ್ಮ ರೊಕ್ಕ? ಎಷ್ಟೈತಮ್ಮ ಹೇಳವಲ್ರಿ ನೀವು? ಯಾರು ಗ್ಯಾಸ್ ಹಚ್ಚೇ ಇಲ್ಲ ನೀವು? ಎಷ್ಟೈತಿ ಗ್ಯಾಸಿನ ರೊಕ್ಕ? ಎರಡ್ ಸಾವಿರದ ಒಂದ್ ಐತ್ರೆ? ಹಾ, ಗ್ಯಾಸಿಗೆ ಅಷ್ಟ ಕೊಂಡ ರೊಕ್ಕ ಕಟ್ತೀರ ಅನ್ನೋದಾದ್ರೆ ಮತ್ತು ಎಂದಲಿಂದ ಪರಮಾತ್ಮ ಗಾಳಿ ಕೊಟ್ಟಾನ? ಒಂದು ಕೃತಕವಾಗಿರುವಂತ ಆಕ್ಸಿಜನ್ ಒಳಗಿದ್ರ ಕರೋನಾ ಟೈಮ್ದೊಳಗೆ ಕರೋನಾ ಟೈಮ್ದೊಳಗೆ ಗಾಳಿ ಮಹತ್ವ ಎಲ್ಲರಿಗೂ ಗೊತ್ತದ. ಭಾರತ ದೇಶದೊಳಗೆ ನಾವೆಲ್ಲರೂ ಹೇಗಿದ್ವಿ ಅಂದ್ರೆ ಜಗತ್ತಿನ ತುಂಬಾ ಹೇಳಕತ್ತೀನಿ ನಾ, ಬರೀ ಭಾರತ ದೇಶದ ತುಂಬಾ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದೊಳಗೆ ನಾವು ಚಂದ್ರನ ಅಂಗಳಕ್ಕೆ ಹೋಗಿ ಬಂದಿದ್ದು ಮಾತಾಡ್ತೀವಿ, ಮಂಗಳನ ಅಂಗಳಕ್ಕೆ ಹೋಗಿ ಬಂದಿರುವಂತದ್ದನ್ನು ಮಾತಾಡ್ತೀವಿ. ಕರೋನಾ ಟೈಮ್ದಾಗ ಮನೆ ಅಂಗಳಕ್ಕೆ ಬರೋದು ವಜೆ ಆಗಿತ್ತು. ನೀವೆಲ್ಲ ಮನೆ ಅಂಗಳಕ್ಕೆ ಬಂದ್ರೆ ಪೊಲೀಸರು ಲಾಠಿ ಹಿಡ್ಕೊಂಡು ಬರ್ತಿದ್ರು, ಹಂಗ ಕುಂದ್ರ ನಿಮ್ಮ ಮನೆ ಒಳಗ ಅಂತ ತಿಳ್ಕೊಂಡು. ಅಂತ ಟೈಮ್ದೊಳಗ ಒಂದು ಪ್ರಸಂಗ ನಡೀತು, ಅದು ಪೇಪರ್ನೊಳಗೆ ಮ್ಯಾಗಝಿನ್ ಒಳಗೂ ಬಂದಿತ್ತು. ಏನಂದ್ರೆ ಎಂಬತ್ತು ವರ್ಷದ ವಯೋವೃದ್ಧನಿಗೆ ಕರೋನಾ ಅಟ್ಯಾಕ್ ಆಗಿತ್ತು. ಎಂಬತ್ತು ವರ್ಷದ ಕರೋನಾ ವ್ಯಕ್ತಿಗೆ ಅಟ್ಯಾಕ್ ಆದಾಗ ಅವನ ಏಮ್ಸ್ ಒಳಗೆ ಇಟ್ಟುಕೊಂಡು ಚಾಕರಿ ಮಾಡಿ ಎಂಬತ್ತು ವರ್ಷದ ಮುದುಕ ಯೋಗ ಯೋಗ ಏನೋ ಗೊತ್ತಿಲ್ಲ, ಆತ ಬದುಕಿದ. ಬದುಕಿ ಅವನ ಡಿಸ್ಚಾರ್ಜ್ ಮಾಡ್ಬೇಕಾದಾಗ ಅವನ ಕೈಯಾಗ ಬಿಲ್ ತಗೊಂಬಂದು ಕೊಟ್ರು. ಬಿಲ್ ಕೊಟ್ಟ ಕೂಡಲೇ ನೋಡಿದ, ಎಂಟು ಲಕ್ಷ ರೂಪಾಯಿ ಆಗಿತ್ತು ಬಿಲ್. ಎಷ್ಟಾಗಿತ್ತು?
ಎಂಟು ಲಕ್ಷ. ಎಂಟು ಲಕ್ಷ ರೂಪಾಯಿ ಬಿಲ್ ನೋಡಿದ ಕೂಡಲೇ ಆ ವಯೋವೃದ್ಧ ಅಳಾಕತ್ತಿದ. ಅಳಾಕತ್ತಾಗ ಅಲ್ಲಿರುವಂತ ಡಾಕ್ಟರ್ ಬಂದು ಕೇಳ್ತಾರ, ಪ್ರಾಣ ಉಳಿದಿದ್ದ ಹೆಚ್ಚ, ಅದ್ರಾಗ ನೀವು ಬಹಳ ಶ್ರೀಮಂತರಂತ ತಿಳ್ಕೊಂಡ್ಬಿಟ್ಟಿನಿ ನಾನು, ಆದ್ರೆ ಎಂಟು ಲಕ್ಷ ರೂಪಾಯಿ ಬಿಲ್ ಆಗಿದ್ದಕ್ಕೆ ಯಾಕೆ ಅಳಾಕತ್ತೀರಿ ಅಂತ ಕೇಳಿದ್ರೆ, ಅವಾಗ ಆ ವಯೋವೃದ್ಧ ಒಂದು ಮಾತನ್ನು ಹೇಳಿದ. ಏನ್ ಹೇಳಿದ ಅಂದ್ರೆ, ನನಗೆ ಎಂಟು ಲಕ್ಷ ರೂಪಾಯಿ ರೊಕ್ಕ ಬಿಲ್ ಆಗೈತಂತ ನಾ ಅಳಾಕತ್ತಿಲ್ಲ. ಯಾಕೆ ಅಳಾಕತ್ತೀನಿ ಅಂದ್ರೆ, ನಾ ಇದ್ದಿದ್ದು ಕೇವಲ ಹದಿನೆಂಟು ದಿವಸ ಈ ಹಾಸ್ಪಿಟಲ್ನಾಗ ಅದೀನಿ. ಹದಿನೆಂಟು ದಿವಸ ಕೃತಕವಾಗಿರತಕ್ಕಂಥ ಆಕ್ಸಿಜನ್ ಒಳಗೆ ಇಟ್ಟು, ನನ್ನ ಕೃತಕವಾಗಿರ್ತಕ್ಕಂಥ ಆಕ್ಸಿಜನ್ ಅಂದ್ರೆ ವೆಂಟಿಲೇಟರ್ನಾಗ ಇಟ್ಟು ಕೃತಕವಾಗಿರುವಂತ ಗಾಳಿ ಕೊಟ್ಟಿದ್ದಕ್ಕೆ, ಎರಡು ಇಂಜೆಕ್ಷನ್ ಮಾಡಿದ್ದಕ್ಕೆ ಹದಿನೆಂಟು ಲಕ್ಷ ರೂಪಾಯಿ ಬಿಲ್ ಆಗೈತಿ ಅಂದ್ರೆ, ನಾ ಎಂದು ಹುಟ್ಟಿನಲ್ಲ, ಹುಟ್ಟಿದಾಗಿಂದ ಹಿಡ್ಕೊಂಡು ಎಂಬತ್ತು ವರ್ಷದ ಮಠ ಪರಮಾತ್ಮ ನನಗಾಗಿ ಒಳ್ಳೆ ಗಾಳಿಯನ್ನ ಕೊಟ್ಟಾನ, ಒಳ್ಳೆ ಆನಂದವಾಗಿರುವಂತ ಬದುಕನ್ನ ಕೊಟ್ಟಾನ, ಅನ್ನ ಕೊಟ್ಟಾನ, ಗಾಳಿ ಕೊಟ್ಟಾನ, ನೀರ ಕೊಟ್ಟಾನ. ಒಂದು ಸಲನೂ ಸಹಿತ ಅವನಿಗೆ ನಾನು thanks ಹೇಳ್ಬೇಕು ಅನ್ನೋದು ನನ್ನ ತಲೆಯಾಗ ಬರಲೇ ಇಲ್ಲ, ಆತನ ಹತ್ರ ಹೋಗಲೇ ಇಲ್ಲ, ಆತನ ಬಗ್ಗೆ ಚಿಂತನೆಯನ್ನ ಮಾಡ್ಲೇ ಇಲ್ಲ. ಎಂಬತ್ತು ವರ್ಷ ಆದ ಮೇಲೆ ನನ್ನ ಕಣ್ಣು ತೆರೆದದ, ಆತನ ದುಃಖಕ್ಕಾಗಿ ಅಳಾಕತ್ತೀನಿ ಹೊರತಾಗಿ ಬಿಲ್ಲಿಗಾಗಿ ಅಳಾಕತ್ತಿಲ್ಲ ಅಂದ. ತಿಳಿದತ್ತಿಲ್ಲ ನಿಮಗೆ? ಎಂಬತ್ತು ವರ್ಷಕ್ಕೆ ಜ್ಞಾನೋದಯ ಆಗಬಾರದು. ನಮಗೆ ಬೇಕಾಗಿದ್ದೆಲ್ಲ ಪರಮಾತ್ಮ ಕೊಟ್ಟಾನ. ಒಂದು ಮೊಬೈಲ್ ತಗೊಂಡು ಬರ್ರಿ ನೋಡುನು, thirty two mega pixel camera ತಗೊಂಡು ಬಂದು ಫೋಟೋ ಹೊಡೆದಿದ್ದ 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 ಹೊಡೆದಿದ್ದ. ಕೆಲವು ಮಂದಿ ಫೋಟೋ ಹೊಡೆದು ಬರೀ ಹಾಕಿದ್ದ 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 ಹಾಕಿದ್ದ. ಮತ್ತೊಬ್ಬ ವ್ಯಕ್ತಿಗಳ ಮಗ್ಗಲಾಗಿ ನಿಂತ್ಕೊಂಡು ಅವ್ರ ಸೆಲ್ಫಿ ಹೊಡ್ಕೊಂಡು ನಿನ್ನ ಫೋಟೋ ಸ್ಟೇಟಸ್ ನೀನ್ ಇಟ್ಕೊಂಡಿ ಅಂದ್ರೆ ನೀ ದೊಡ್ಡವಾಗೋದಿಲ್ಲ. ಹೇಗಿರ್ಬೇಕು ಅಂತಂದ್ರೆ, ಬೇರೆ ದೊಡ್ಡ ವ್ಯಕ್ತಿಗಳ ಕುಟಾಗ ನಿಂತ್ಕೊಂಡು ಒಂದು ಫೋಟೋ ಹೊಡ್ಕೊಂಡು ಆ ಫೋಟೋ ನಮ್ಮ ಸ್ಟೇಟಸ್ನಾಗ ಇಟ್ಕೊಳ್ಳೋದ್ರಿಂದ ನಾ ದೊಡ್ಡವಾಗೋದಿಲ್ಲ. ನಿಜವಾದ ದೊಡ್ಡವ ಯಾವಾಗ ಅಕ್ಕನಂದ್ರೆ, ನಮ್ಮ ಮನೆಯ ಸ್ಟೇಟಸ್ ಕಮ್ಮಿ ಆಗ್ಲಾರ್ದಂಗ ನಮ್ಮ ಮನೆಯ ವರ್ಚಸ್ಸನ್ನ ದುಡಿದು ದೊಡ್ಡವ ಮಾಡವ ದೊಡ್ಡವ ಅಕ್ಕನ. ನಾನ್ ನೀ ಹೊಂಟಾಗ ನಿನ್ನ ಫೋಟೋ ಹೊಡ್ಕೊಂಡು ಅವ್ರ ಸ್ಟೇಟಸ್ನಾಗ ಇಟ್ಕೋಬೇಕು. ಆ ಮಟ್ಟಕ್ಕೆ ನಾವೆಲ್ಲರೂ ಬೆಳಿಬೇಕು. ಅದಕ್ಕಂತಾರ ಸ್ಟೇಟಸ್ ಇಟ್ಕೊಳ್ಳೋದು ಅಂತ. ಬರೇ ದಿವಸ ಹೊತ್ತೊಂಟ್ರ ಅದನ್ನ ಫೋಟೋ ಹಾಕೋದ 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 ಇಡಬಾಡ್ರಂತಲ್ಲ, ಇಟ್ಟಾಗ ಒಂದು ಆದರ್ಶ ಆಗ್ಬೇಕಲ್ಲ. ಒಬ್ಬರ ತಮ್ಮ ತಂದೆ ತಾಯಿದು ಇಟ್ಕೋಬೇಕಲ್ಲ, ಅವ್ರದ್ದು ಇಟ್ಕೋತಾರೆ, ಇವ್ರದ್ದು ಇಟ್ಕೋತಾರೆ, ಇಟ್ಕೋರಿ ಎಲ್ಲಾರು. ಹೌದು, ನನ್ನ ಸಲುವಾಗಿ ಇಷ್ಟ ಹಾಕೊಂಡ ಇವ್ರು ತ್ಯಾಗ ಮಾಡ್ಯಾರಲ್ಲ, ಇವ್ರದ್ದು ಒಂದ್ಸಲ ಹಾಕೋಬೇಕಲ್ಲ. ಯಾರ ಮನ್ಯಾಗ ಕೇಳಿದ್ರು ಸಹಿತ ನನ್ನ ಮಗ ನನ್ನ ಮಾತು ಕೇಳವಲ್ಲ ಅಂತಾನೆ ಹೇಳ್ತಾರೆ ಹೊರತಾಗಿ. ಮತ್ತೆ ಹಾಗಾದ್ರೆ ತಂದೆ ತಾಯಿಗಳ ಮಾತು ಕೇಳಾರ್ದ ಇನ್ಯಾರ ಮಾತು ಕೇಳೋರದೀವಿ ನಾವು? ಯಾರು ನಿಮ್ಮ ಸಲುವಾಗಿ ದುಡಿಯಾಕತ್ತಾರ, ಯಾರು ನಿಮ್ಮ ಸಲುವಾಗಿ ಜೀವನ ಮಾಡಾಕತ್ತಾರ? ಒಬ್ಬ ತಾಯಿ ಬಹಳ ಮಕ್ಕಳನ್ನ ಆರೈಕೆ ಮಾಡಾಕತ್ತಾಳ ಅಂದ್ರೆ, ಮಕ್ಕಳನ್ನ ಆರೈಕೆ ಮಾಡೋ ಮುಂದೆ ತಾಯಿ ತಮ್ಮ ಮಕ್ಕಳನ್ನ ಸೊಂಟದ ಮೇಲೆ ಕುಂದಿರ್ಸ್ಕೊಂಡು ಅಡ್ಡಾಡ್ತಾಳ. ಯಾಕೆ ಅಡ್ಡಾಡ್ತಾಳ ಅಂದ್ರೆ, ಸೊಂಟದ ಮೇಲೆ ಕುಂದಿರ್ಸ್ಕೊಂಡು ತಾಯಿ ಅಡ್ಡಾಡಕತ್ತಾಳ ಅಂತಂದ್ರ ಅವಾಗ ಆಕೆ ಅಂತಾಳ, ನಾನ್ ನೋಡುವಂತ ಜಗತ್ತ ನನ್ನ ಮಕ್ಕಳು ಎಲ್ಲವೂ ನೋಡ್ಲಿ ಅಂತ ತಾಯಿ ಪ್ರೀತಿ ಇರ್ತದ. ಮಕ್ಕಳನ್ನ ಸೊಂಟದ ಮೇಲೆ ಕುಂದರ್ಸ್ಕೊಂಡು ಅಡ್ಡಾಡುವಂತ ಟೈಮ್ದೊಳಗ ನಾ ನೋಡುವಂತ ಜಗತ್ತು ನನಗೇನು ಕಾಣ್ತದ ಅದು ಎಲ್ಲವೂ ಕಾಣ್ಲಿ ಅಂತ ತಿಳ್ಕೊಂಡು ಸೊಂಟದ ಮೇಲೆ ತಾಯಿ ಕುಂದರ್ಸ್ಕೊಂಡು ಅಡ್ಡಾಡಿದ್ರೆ, ಅವ್ರ ತಂದೆ ಮಾತ್ರ ತನ್ನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಮಕ್ಕಳನ್ನ ಅಡ್ಡಾಡ್ತಾನ. ತಾಯಿ ಸೊಂಟದ ಮೇಲೆ ಕುಂದರ್ಸ್ಕೊಂಡಿದ್ದು ನಾನು ನೋಡುವಂತ ಜಗತ್ತನ್ನ ನನ್ನ ಮಕ್ಕಳು ನೋಡ್ಲಿ ಅಂತ ತಂದೆ ತನ್ನ ಹೆಗಲ ಮೇಲೆ ಕುಂದರ್ಸ್ಕೊಂಡಿದ್ದು, ನಾನು ನೋಡ್ಲಾರದ್ದನ್ನು ಸಹಿತ ನನ್ನ ಮಕ್ಕಳು ನೋಡ್ಲಿ ಅನ್ನುವಂಥ ಕಾರಣಕ್ಕೆ ಅವರ ತಂದೆ ಹೆಗಲ ಮೇಲೆ ಇಟ್ಕೊಂಡು ಅಡ್ಡಾಡ್ತಾನೆ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು.